ಒಂದೇ ಒಂದು ಗಾಡಿಯ ಎಡವಟ್ಟು ಅಥವಾ ಕಾಮಗಾರಿ ಎಫೆಕ್ಟು ಗೊತ್ತಿಲ್ಲ ಕಣ್ರಿ. ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ traffic jam ಆಗಿ ಸವಾರರಂತೂ ಫುಲ್ ಹೈರಾಣಾದ್ರು. ಹೌದು, ತುಮಕೂರು ನಗರದ banashankari ಬಳಿ ರೈಲ್ವೆ ಅಂಡರ್ ಪಾಸ್ ಕೆಳಗೆ ಕಿರಿದಾದ ರಸ್ತೆ ಇದೆ. ಜೊತೆಗೆ ರೈಲ್ವೆ ಕ್ರಾಸಿಂಗ್ ಇದೆ ಅಂತ ದೊಡ್ಡದಾದ ಕಬ್ಬಿಣದ ಪಿಲ್ಲರ್ಗಳನ್ನ ಹಾಕಲಾಗಿದೆ. ಈ ಮಾರ್ಗದಲ್ಲಿ ಬಂದಂತಹ ಲೋಡ್ ಲಾರಿ ಮುಂದೆ ಸಾಗಲಾರದೆ ನಿಂತಿದ್ದು traffic jam ಉಂಟಾಯಿತು. ಇನ್ನು ಈ ಮಾರ್ಗವಾಗಿ ಮೂರ್ನಾಲ್ಕು ತಾಲೂಕುಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ಜೊತೆಗೆ ಅನೇಕ ಶಾಲಾ ಕಾಲೇಜು, ಆಸ್ಪತ್ರೆಗಳಿದ್ದು ನಿತ್ಯ ಸಾವಿರಾರು ಮಂದಿ ಈ ರಸ್ತೆಯಲ್ಲಿ ಓಡಾಡ್ತಾರೆ. ತುಮಕೂರು ಮಾರ್ಗವಾಗಿ ಕುಣಿಗಲ್ ಕಡೆಗೆ ಸಂಚರಿಸುವಂತಹ ರಸ್ತೆಯಲ್ಲಿ ಲಾರಿ ಒಂದು ಸಿಕ್ಕಾಕೊಂಡಿದ್ದು ಕಿಲೋಮೀಟರ್ ಗಟ್ಟಲೆ traffic jam ಉಂಟಾಯಿತು. ಇದರಿಂದ ವಾಹನ ಸವಾರರು ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಟ್ರಾಫಿಕ್ನಲ್ಲಿ ಸಿಲುಕುವ ಪರಿಸ್ಥಿತಿ ಉಂಟಾಯಿತು.